ಆತ್ಮೀಯರೇ, ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಹೆಸರಾದ ವ್ಯಕ್ತಿ ಸನ್ಮಾನ್ಯ ಎಸ್ ಎಂ ಕೃಷ್ಣ. ಇವರ ಹುಟ್ಟಿನಿಂದ ಹಿಡಿದು ಇಂದಿನವರೆಗಿನ ರಾಜಕೀಯದ ಸಿಂಹಾವಲೋಕನ ಈ ನಮ್ಮ ಭಾನು ಟಿ ವಿ ಮಾಡ್ತಾಯಿದೆ. ಇದರ ಪ್ರಧಾನ ಸಂಪಾದಕರಾಗಿದ್ದ ಸನ್ಮಾನ್ಯ ಮಹಾದೇವ್ ಪ್ರಕಾಶ್ ಅವರು ನಡೆಸಿಕೊಟ್ಟ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಅಮೆರಿಕದ ಹೆಸರಾಂತ ತತ್ವಜ್ಞಾನಿ ಮತ್ತು ಲೇಖಕ ಜೇಮ್ಸ್ ಫ್ರೀಮನ್ ಕ್ಲಾರ್ಕೆ ಯಾರು ರಾಜಕಾರಣಿ, ಯಾರು ಮುತ್ಸದ್ದಿ ಅನ್ನೋದನ್ನು ತನ್ನದೇ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದ್ದಾನೆ. ಒಬ್ಬ ರಾಜಕಾರಣಿ ಮುಂದಿನ ಚುನಾವಣೆಯ ಬಗ್ಗೆ ಮಾತ್ರ ಆಲೋಚಿಸ್ತಾನೆ, ಆದರೆ ಒಬ್ಬ ಮುತ್ಸದ್ದಿ ಮುಂದಿನ ಜನರೇಷನ್ ಬಗ್ಗೆ ಯೋಚನೆ ಮಾಡ್ತಾನೆ, ಹೊಸ ತಲೆಮಾರಿನ ಬಗ್ಗೆ ಯೋಚನೆ ಮಾಡ್ತಾನೆ. ಅಂತಹ ಒಬ್ಬ ಮುತ್ಸದ್ದಿ ಎಸ್ ಎಂ ಕೃಷ್ಣ ಅವರು. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯಾಗಿ, ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ, ಕೇಂದ್ರದ ಸಚಿವರಾಗಿ, ಕರ್ನಾಟಕದ ಸಚಿವರಾಗಿ, ವಿಧಾನಸಭೆಯ ಸ್ಪೀಕರ್ ಆಗಿ ರಾಜಕಾರಣದ ಅಂಗಳದಲ್ಲಿ ಎಸ್ ಎಂ ಕೃಷ್ಣ ಅವರು ತಮ್ಮದೇ ಆದಂತಹ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದಾರೆ. ಅವರ ಅರವತ್ತು ವರ್ಷಗಳ ರಾಜಕೀಯ ಬದುಕಿನ ಯಶೋಗಾಥೆ ಇದೆಯಲ್ಲ, ಅದು ಕರ್ನಾಟಕದ ಜನರಿಗೆ ಅಷ್ಟೇ ಅಲ್ಲ, ಭಾರತದ ಯುವ ಪೀಳಿಗೆಗೆ ಒಂದು ರೀತಿ ಮಾರ್ಗದರ್ಶಕ ಸೂತ್ರದಂತಿದೆ ಅಂತ ನನಗನ್ಸುತ್ತೆ. ಈಗ ಕೃಷ್ಣರ ಜೊತೆ ನಾವು ಸಂವಾದವನ್ನು ಪ್ರಾರಂಭ ಮಾಡೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ತಾವು ಜನಿಸ್ತೀರಿ ಸರ್. ತಮ್ಮ ತಾತ ಅವರು ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿದ್ದರು, ತಮ್ಮ ತಂದೆಯವರು ಪ್ರಜಾಪ್ರತಿನಿಧಿ ಸಭೆ ಸದಸ್ಯರು, ನ್ಯಾಯವಿಧಾಯಕ ಸಭೆಯ ಸದಸ್ಯರು ಆಗಿದ್ದರು, ಜೊತೆಗೆ ಜಿಲ್ಲಾ ಬೋರ್ಡ್ನ ಅಧ್ಯಕ್ಷರಾಗಿದ್ದರು. ರಾಜಕೀಯ ಕುಟುಂಬದಿಂದ ಬಂದಂತಹ ತಮಗೆ ನೆನಪುಗಳು ಸರ್, ತಮ್ಮ ಬಾಲ್ಯದ ನೆನಪು ಸ್ವಲ್ಪ ಮೆಲುಕು ಹಾಕ್ತೀರಾ ಸರ್?
He was also uh, never perturbed or even he was never excited. He maintained certain detachment. And uh, perhaps the genes have carried that in me also. That I also feel that even when I was chief minister, when I was external affairs minister, I always had a sense of detachment. That was largely because of what I read, of what I analyzed from my father's personality.
ತಮಗೂ ಮತ್ತು ಅವ್ರಿಗೂ ಸರ್ ಕೆಲವು ಸಂದರ್ಭದಲ್ಲಿ ಕಾನ್ಫ್ಲಿಕ್ಟ್ ಏನಾದರೂ ಬಂದಿದೆಯಾ ಸರ್, ಇಶ್ಯೂಸ್ಗಳಿಗೆ ಸಂಬಂಧಪಟ್ಟ ಹಾಗೆ?
ಯಾ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ನಮ್ಮ ದೇಶ ಸ್ವಾತಂತ್ರ್ಯ ಪಡೆದುಕೊಂಡ ಮೇಲೆ ನಾನು ನಿರೀಕ್ಷೆ ಮಾಡಿದ್ದೆ ನಮ್ಮ ರಾಜ್ಯದಲ್ಲಿಯೂ ಕೂಡ ಜವಾಬ್ದಾರಿ ಸರ್ಕಾರ ಅದು ಬರ್ತದೆ. ಆ ಜವಾಬ್ದಾರಿ ಸರ್ಕಾರ ಬರ್ತಕ್ಕಂಥ ಕ್ಷಣದಲ್ಲಿ, ಆ ಘಟ್ಟದಲ್ಲಿ ನಮ್ಮ ತಂದೆಯವರು ತೆಗೆದುಕೊಂಡಂಥ ಧೋರಣೆ ನನಗೆ ಅಷ್ಟು ಹಿಡಿಸಲಿಲ್ಲ. ಯಾಕೆಂತೇಳಿದರೆ ನಾನು ವ್ಯಾಸಂಗ ಮಾಡಿದ ಹಲವಾರು ಘಟ್ಟದಲ್ಲಿ, ಓದಿದ ಹಲವಾರು ಪುಸ್ತಕಗಳಲ್ಲಿ ನನಗೆ ಸ್ವಾತಂತ್ರ್ಯದ ಬೆನಿಫಿಟ್ಸ್ ಏನು ಅಂತಕ್ಕಂಥದ್ದು ಅರ್ಥವಾಗಿದೆ.
ಹೌದು, ಕರೆಕ್ಟ್. ಹೌದು
ನಾನು ಆಗಲೇ ಬಹಳ ಆಬ್ರಹಾಮ್ ಲಿಂಕನ್ ಅವರ ಬರವಣಿಗೆಗಳನ್ನು ಓದ್ತಾ ಇದ್ದೆ.
ಹೌದು
ಹಾಗೆಯೇ ಜಾರ್ಜ್ ವಾಷಿಂಗ್ಟನ್ ಅವರ ಜೀವನ ಚರಿತ್ರೆಯನ್ನು ಕೂಡ ಓದ್ತಾ ಇದ್ದೆ. ಹಾಗೆ ಅಮೆರಿಕ ದೇಶದ ಮೂವ್ಮೆಂಟ್ ಅದನ್ನು ಬಹಳ ಸಕ್ರಿಯವಾಗಿ ಫಾಲೋ ಮಾಡ್ತಿದ್ದೆ.
ಹೌದು ಅಧ್ಯಯನ.
ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಮ್ಮ ತಂದೆಯವರು ಸಾವಿರದ ಒಂಬೈನೂರ ಮೂವತ್ತು, ಮೂವತ್ತೆರಡು, ಮೂವತ್ತ್ಮೂರರಲ್ಲೇ ಹಿಂದೂ ಪತ್ರಿಕೆಗೆ ಚಂದಾದಾರರಾಗ್ತಾರೆ.
ಓಕೆ ಸರ್.
ಆಗ ಹಿಂದೂ ಪತ್ರಿಕೆ ಕೇವಲ ಮದ್ರಾಸ್ನಲ್ಲಿ ಮಾತ್ರ ಪ್ರಿಂಟ್ ಆಗ್ತಾಯಿತ್ತು ಮತ್ತು ಈ ಹಳ್ಳಿಗಳಿಗೆ ಪೋಸ್ಟ್ ಮೂಲಕ ಆ ಪೇಪರ್ ಬರೋದು.
ಹೌದು, ಹೌದು
ಸೊ ಆ ಪೇಪರ್ ಬಂದದ್ದನ್ನು ನಮ್ಮ ತಂದೆಯವರು ಓದಿ ಬಿಟ್ಟ ಮೇಲೆ ನಾನು ಆ ಪೇಪರ್ಗಳನ್ನು ಓದತಕ್ಕಂಥ ಒಂದು ಅಭ್ಯಾಸ ಪ್ರಾರಂಭವಾಗಿತ್ತು. ಆ ಹಿಂದೂ ಬಹುವಿಧವಾಗಿ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದ ಒಂದು ಪ್ರತಿಬಿಂಬ ಆಗ್ತಾ ಇತ್ತು, ಆಗಿತ್ತು ಅಂತಕ್ಕಂಥದ್ದನ್ನು ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ.
ಹೌದು.
ಆದ್ದರಿಂದ ಆ ಹಿಂದೂ ಪತ್ರಿಕೆ ನನ್ನ ಮೇಲೆ ಬಹಳ ದೊಡ್ಡ ಪ್ರಭಾವವನ್ನು ಬೀರ್ತು. ಅದರಲ್ಲಿ ಬರ್ತಿದ್ದಂಥ ಲೇಖನಗಳು ಕೂಡ ನನ್ನ ತಿಳಿಯಬೇಕು ಅನ್ನತಕ್ಕಂಥ ತೀವ್ರತೆಗೆ ಹೆಚ್ಚು ಪುಷ್ಟಿ ನೀಡಿತು.
ಮೈಸೂರು ಜವಾಬ್ದಾರಿ ಸರ್ಕಾರದ ಹೋರಾಟ ನಡೀತಲ್ಲ ಸರ್, ಹೋರಾಟದಲ್ಲಿ ತಾವೇನಾದರೂ ಭಾಗಿಯಾಗಿ?
ನಾನು ಭಾಗಿಯಾಗಿರಲಿಲ್ಲ. ಯಾಕೆಂದರೆ ನನ್ನ ಗಮನ ಎಲ್ಲವೂ ಕೂಡ ನನ್ನ ಓದಿನ ಕಡೆಗೆ ಬಹಳ ಕೇಂದ್ರೀಕೃತವಾಗಿತ್ತು. ಆದ್ದರಿಂದ ಈ ಎಕ್ಸ್ಟರ್ನಲ್ ವಿಚಾರಗಳು ನನ್ನ ಮೇಲೆ ಪರಿಣಾಮವನ್ನು ಉಂಟು ಮಾಡಿರಲಿಲ್ಲ. ಆದರೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ನನಗೆ ಜ್ಞಾಪಕ, ನಾನು ನಮ್ಮ ಸೋಮನಹಳ್ಳಿ ಶಾಲೆ ವಿದ್ಯಾರ್ಥಿಗಳನ್ನೆಲ್ಲ ಒಟ್ಟುಗೂಡಿಸಿ ಜವಾಬ್ದಾರಿ ಸರ್ಕಾರ ಬೇಕು ಹಾಗೆ ಅಂಥೇಳಿ ಅವ್ರ ಕೈಲಿ ಕೂಗು ಹಾಕಿಸ್ಕೊಂಡು ಅಲ್ಲಿ ಒಂದು ನಮ್ಮ ಸೋಮನಹಳ್ಳಿಯಲ್ಲಿ ಒಂದು ದೊಡ್ಡ ಸಣ್ಣ ಮೆರವಣಿಗೆ ಮಾಡಿದೆ.
ಹೌದು
ಅದು ಜ್ಞಾಪಕಕ್ಕಿದೆ. ಏನು ಅದು ಬಿಟ್ಟು ಇನ್ನು ಯಾವ ಸಕ್ರಿಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. ಜೊತೆಗೆ ನಾನು ನಮ್ಮ ತಂದೆಯವರು ನನಗೆ ಮಿಡ್ಲ್ ಸ್ಕೂಲಲ್ಲಿದ್ದಾಗಲೇ ನನ್ನನ್ನು ತೆಗೆದುಕೊಂಡು ಹೋಗಿ ರಾಮಕೃಷ್ಣ ಆಶ್ರಮಕ್ಕೆ ಸೇರಿಸಿದ್ರು ಮೈಸೂರಿನಲ್ಲಿ. ಸೊ ನಾನು ಸೋಮನಹಳ್ಳಿಯಲ್ಲಿ ಕಳೆದ ದಿವಸಗಳಿಗಿಂತಲೂ ಹೆಚ್ಚು ಮೈಸೂರಿನಲ್ಲಿ ಕಾಲ ಕಳೆದಿದ್ದೀನಿ. ಯಾಕೆಂದರೆ ಮಿಡ್ಲ್ ಸ್ಕೂಲು ಒಂದು ಸರಿ ಫೇಲಾದೆ, ಒಂದು ಸರಿ ಪಾಸಾದೆ ಮಿಡ್ಲ್ ಸ್ಕೂಲ್ನಲ್ಲಿ. ಆನಂತರ ಹೈಸ್ಕೂಲು ಮಹಾಜನ ಹೈಸ್ಕೂಲ್ ಅಂಥೇಳಿ ರಾಷ್ಟ್ರೀಯವಾದಿಗಳು ಅವರು ಕಟ್ಟಿದ ಒಂದು ಶಾಲೆ. ಆ ಶಾಲೆಯಲ್ಲಿ ನಾನು ಮೈಸೂರು ರಾಮಕೃಷ್ಣ ಆಶ್ರಮದಿಂದ ಅಲ್ಲಿ ಹೋಗಿ ವಿದ್ಯಾರ್ಥಿಯಾದೆ. ಅಲ್ಲಿ ನನಗೆ ಪ್ರೈಮರಿ ಗ್ರಾಸ್ ರೂಟ್ಸ್ ಲೆವೆಲ್ ಸ್ವಾತಂತ್ರ್ಯ ಹೇಗೆ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಬೇಕು ಅಂತ ಅನಿಸಿಕೆ, ಅಂತ ತಳಮಳ ಪ್ರಾರಂಭ ಆದದ್ದು ಮಹಾಜನ ಹೈಸ್ಕೂಲ್.
ಜವಾಬ್ದಾರಿ ಸರ್ಕಾರಕ್ಕೆ ನಡೆದಂತಹ ಹೋರಾಟದ ಸಂದರ್ಭದಲ್ಲಿ ಈ ಹೈದರಾಬಾದ್ ವಿಮೋಚನೆಯ ಹೋರಾಟವೂ ನಡೆಯುತ್ತೆ ಸರ್. ಆ ಒಂದು ಹೋರಾಟದ ಆ ಘಟನಾವಳಿಗಳು ತಮಗೇನಾದರೂ ನೆನಪಿದೆಯಾ ಸರ್?
ಜ್ಞಾಪಕ ಇದೆ. ಯಾಕೆಂತ ಹೇಳಿದರೆ ಆ ಹೊತ್ತಿಗಾಗಲೇ ನಮ್ಮ ದೇಶ ಸ್ವತಂತ್ರ ಆಗಬೇಕು ಅನ್ನುವ ಒಂದು ಕಲ್ಪನೆ, ಅದಕ್ಕೆ ನಾವು ಬದ್ಧರಾಗಿದ್ದು. ಆದ್ದರಿಂದ ನಮ್ಮ ಅನಿಸಿಕೆ ಎಲ್ಲವೂ ಕೂಡ ಹೈದರಾಬಾದ್ ಇಂತಹ ಒಂದು ಅತಿರೇಕದ ಸ್ಟ್ಯಾಂಡನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ನಮ್ಮ ದೇಶದ ಭವಿಷ್ಯಕ್ಕೆ ಮಾರಕ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಆಗಲೇ ಬಂದು ಹಾಗೆ ಹೋಗಿತ್ತು. ಆದ್ದರಿಂದ ನಾವು ಕೂಡ ಸರ್ದಾರ್ ಪಟೇಲ್ರವರು ಮುಂದಿನ ಕ್ರಮಗಳ ಬಗ್ಗೆ ನಾವು ಬಹಳ ಅಗ್ರೆಸಿವ್ ಥಿಂಕಿಂಗ್. ಯಾಕೆಂತ ಹೇಳಿದ್ರೆ ಇಡೀ ದೇಶವೇ ಒಂದು ದಿಕ್ಕಿನಲ್ಲಿ ಹೋಗ್ತಾ ಇರ್ತಕ್ಕಂಥ ಕಾಲದಲ್ಲಿ ಬಹುತೇಕ ಹಿಂದೂಗಳು ಇರ್ತಕ್ಕಂಥ ಒಂದು ರಾಜ್ಯದಲ್ಲಿ ನಿಜಾಮ್ ಪಾಕಿಸ್ತಾನದ ಜೊತೆ ಜೊತೆಲಿ ನಾನು ಸೇರ್ತೀನಿ ಅಂತಕ್ಕಂಥ ಮಾತು ಇದು ನಮಗೆ ಹಿಡಿಸಲಿಲ್ಲ. ಮತ್ತು ಸರ್ದಾರ್ ಪಟೇಲ್ರವರು ಏನು ಕಾರ್ಯಕ್ರಮಗಳನ್ನು ತೆಗೆದುಕೊಂಡರು ಅದಕ್ಕೆ ನಮ್ಮ ಆವೇಶಭರಿತವಾದಂಥ ಬೆಂಬಲ ಇತ್ತು. We all felt as agitated, agitated as Sardar Patel himself perhaps was, or V P Menon himself was. Subsequently, I had the good fortune of meeting with V P Menon when I was in the Law College, Bangalore, and then discussing these things. I feel uh, that uh, both Sardar Patel ಮತ್ತು ವಿ ಪಿ ಮೆನನ್ ಅದು ಅವರು ನೆಹರೂರವರ ಸಪೋರ್ಟ್ ಇಲ್ಲದೆಯೂ ಕೂಡ ನಿಜಾಮನನ್ನು ದಾರಿಗೆ ತಗೊಂಬಂದರು.
ಈ ಒಂದು ಹೆಗ್ಗಳಿಕೆ ಸರ್ದಾರ್ ಪಟೇಲ್ ಮತ್ತು ವಿ ಪಿ ಮೆನನ್ ಅವರಿಗೆ ಸೇರಬೇಕಾಗಿದೆ.
ಯಾವ ರೀತಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು ತಮ್ಮ ವ್ಯಕ್ತಿತ್ವ ರೂಪುಗೊಳ್ಳುವುದರ ಮೇಲೆ ಪರಿಣಾಮವನ್ನು ಬೀರ್ತಾರೆ?
ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ನಾನು ಅಂದರೆ ಹದಿನಾಲ್ಕು ಹದಿನೈದು ವರ್ಷದ ಹುಡುಗ, ರಾಮಕೃಷ್ಣ ಆಶ್ರಮದಿಂದ ನಾಲ್ಕೈದು ಜನ ಆಲ್ ಇಂಡಿಯಾ ಟೂರ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ. ಸ್ವಾಮಿ ವೇದಾನಂದಜಿಯವರು ನಮ್ಮ ನಾಲ್ಕು ಜನ ಸ್ನೇಹಿತರುಗಳನ್ನ ಕರೆದುಕೊಂಡು ದೆಹಲಿಗೆ ಹೋಗ್ತೀವಿ, ಕಲ್ಕತ್ತಾಗೆ ಹೋಗ್ತೀವಿ, ಖುಲ್ನಾ ಈಗ ಪಾಕಿಸ್ತಾನದಲ್ಲಿದೆ ಅಲ್ಲಿಗೆ ಹೋಗ್ತೀವಿ, ಬ್ರಹ್ಮಪುತ್ರ ನದಿಯನ್ನು ದಾಟ್ತೀವಿ. ಅದು ಬ್ರಹ್ಮಪುತ್ರ ನದಿ ಉಕ್ಕಿ ಹರಿತಾ ಇದ್ದಂಥ ಸಂದರ್ಭ. ಯಾಕೆಂದರೆ ಜನಗಳು ಭಾಳ ಗಾಬರಿ ಬೀಳ್ತಾಯಿದ್ರು. ಆದರೂ ಸ್ವಾಮಿ ವೇದಾನಂದಜಿಯವರು ಅವರ ಧೈರ್ಯ ಮೆಚ್ಚಬೇಕಾದದ್ದೇ. ಹದಿನಾಲ್ಕು ಹದಿನೈದು ವರ್ಷದ ಮಕ್ಕಳನ್ನು ಕರೆದುಕೊಂಡು ಅವರು ಆ ಬ್ರಹ್ಮಪುತ್ರ ನದಿಯನ್ನು ದಾಟ್ತಕ್ಕಂಥ ಮಾತು. ಹಾಗೆಯೇ ಈ ಫ್ರಾಂಟಿಯರ್ ಎಕ್ಸ್ಪ್ರೆಸ್ ಅಂತ ಅದರಲ್ಲಿ ರಿಸರ್ವೇಷನ್ ಮಾಡಿದ್ರೂ ಕೂಡ ಯಾರೋ ಅಲ್ಲಿ ಕೂತಿರ್ತಾರೆ ನಮ್ಮ ಜಾಗದಲ್ಲಿ. ಸೊ ನಾವು ಫುಟ್ ಬೋರ್ಡ್ ಮೇಲೆ ಪ್ರಯಾಣ ಮಾಡಬೇಕಾಗಿತ್ತು. ಹದಿನೈದು ವರ್ಷದ ಹುಡುಗರು ನಾವು ಫುಟ್ ಬೋರ್ಡ್ ಮೇಲೆ ಫ್ರಾಂಟಿಯರ್ ಎಕ್ಸ್ಪ್ರೆಸ್ಸು ಹೊರಗಡೆ ಇಟ್ಕೊಂಡು ನಿಂತ್ಕೊಂಡು ನಾವು ನೂರಾರು ಮೈಲಿ ಪ್ರಯಾಣ ಮಾಡಿದ್ದೀವಿ.
ಅದೊಂದು ರೀತಿ ಸಾಹಸ.
ಇದು sense of adventure was instilled in us by the Ramakrishna Mission. That means he took total responsibility for our uh, present and future. Anything could have happened. Frontier ಎಕ್ಸ್ಪ್ರೆಸ್ಸಲ್ಲಿ ಸ್ವಲ್ಪ ವೇ ಮಾರಿದರೆ ಹಂಗೆ ಹಾರಿ ನಾವು ಸಾವಿಗೀಡಾಗ್ಬೋದಾಗಿತ್ತು. ಆದರೂ he took the risk, you know. That is because he wanted to instill in us the sense of adventure, you know.